ಲೋಕಸಭೆ ಗೆಲ್ಲೋದಕ್ಕೆ ಬಿಜೆಪಿ ಸರ್ವೆ ಪ್ಲಾನ್, ಜನರಿಂದಲೇ ಸಂಸದರ ಅಭಿಪ್ರಾಯ ಸಂಗ್ರಹಕ್ಕೆ ಸ್ಕೆಚ್. ಹಾಲಿ ಬಿಜೆಪಿ ಸಂಸದರಿಗೆ ಶುರುವಾಯಿತು ಟೆನ್ಷನ್. ಚಿಕ್ಕೋಡಿಯಲ್ಲಿ ಎಂಪಿ ಟಿಕೆಟ್ಗಾಗಿ ಜೊಲ್ಲೆ ಸರ್ಕಸ್. ಅಣ್ಣಾ ಸಾಹೇಬ್ ಕ್ಷೇತ್ರದಲ್ಲಿ ಶಶಿಕಲಾ ಜೊಲ್ಲೆ ಫುಲ್ ಆಕ್ಟಿವ್. ಹಲವು ಕ್ರೀಡೆಗಳ ಆಯೋಜನೆ ಮಾಡಿ ಮತಬುಟ್ಟಿಗೆ ಕೈ. ಉದ್ಯಮಿ ಗಣೇಶ್ ಸೇಠ್ ಮನೆ ಮೇಲೆ ಮುಂದುವರೆದ IT ದಾಳಿ. ತೆರಿಗೆ ವಂಚನೆ ಹಿನ್ನೆಲೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಪರಿಶೀಲನೆ. ಎರಡೂವರೆ ಕೋಟಿ ನಗದು ಪತ್ತೆ. ಗಣೇಶ್ ಕುರುಡಕೇರಿ ನಾಪತ್ತೆ. ಅಕ್ರಮ ಆಸ್ತಿ ಗಳಿಕೆ ಆರೋಪ. ತೆಲಂಗಾಣದಲ್ಲಿ ಎಸಿಬಿ ರೇಡ್. ಅಧಿಕಾರಿ ಎಸ್ ಬಾಲಕೃಷ್ಣ ಮನೆ ಕಚೇರಿಗಳ ಮೇಲೆ ತಲಾಶ್. ನೂರು ಕೋಟಿ ಮೌಲ್ಯದ ಆಸ್ತಿ ಪತ್ತೆ, ಮುಂದುವರೆದ ಶೋಧ. ನಾಳೆಯಿಂದ ಮೂರು ದಿನ ಸಾಲು ಸಾಲು ಸರ್ಕಾರಿ ರಜೆ. ಊರಿನ ಕಡೆ ಹೊರಟವರಿಗೆ ಶಾಕ್ ಕೊಟ್ಟ ಖಾಸಗಿ ಸಾರಿಗೆ. ಎರಡು ಮೂರು ಪಟ್ಟು ದರ ಏರಿಸಿದ ಖಾಸಗಿ ಬಸ್ ಮಾಲೀಕರು.